ಸರ್, ಈಗ ಬಿ ಜೆ ಪಿಯವ್ರಿಗೆ ಬೇರೆ ಕೆಲಸ ಏನಿದೆ ಹೇಳಿ?
ಈ ಕಡೆ ನೋಡಿ ಸರ್.
ಬಿ ಜೆ ಪಿಯವರಿಗೆ ಬೇರೆ ಕೆಲಸ ಏನಿದೆ? ಟೀಕೆ ಮಾಡೋದೇ ಅವ್ರದ್ದೊಂದು ಕೆಲಸ. ಅವ್ರು ಮಾಡಿದ ಸರಿನಾ? ಅವ್ರ ಕಾರ್ಯಕರ್ತರು ಮಾಡಿದ ಸರಿನಾ? ಒಂದು ಕಾರ್ಯ ಪಕ್ಷದ ಒಂದು ಕಾರ್ಯಕ್ರಮ ಆಗ್ತೈತೆ ಅಂತಂದರೆ ಆ ಪಕ್ಷದ ಕಾರ್ಯಕರ್ತರು ಬಂದು ಅಲ್ಲಿ ಕಪ್ಪು ಬಟ್ಟೆ ಬಾವುಟ ತೋ ತೋರಿಸೋದು ಇದು ಸೌಜನ್ಯದ ಕೆಲಸನ? ಇವ್ರಿಗೆ ನಾಚಿಕೆ ಆಗಲ್ಲ? ಆ ಕೆಲಸ ನಾವು ಮಾಡ್ಬೋದು. ನಮ್ಮ ಕಾರ್ಯಕರ್ತರು ಇದ್ದಾರೆ, ಇವ್ರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಎಲ್ಲ ಕಡೆಯೂ ನಮ್ಮ ಕಾರ್ಯಕರ್ತರನ್ನ ಕಳಿಸಿ ನಾವು ಕಪ್ಪು ಬಾವುಟವನ್ನು ಕೇಂದ್ರ ಸರ್ಕಾರದ ವಿರುದ್ಧನ ಮಾತಾಡ್ಬೋದು. ಬೆಲೆ ಏರಿಕೆ ಯಾ ಯಾವ ಯಾರ ಕಾರಣಕ್ಕಾಗಿ ಆಗಿದೆ? ಪೆಟ್ರೋಲು ಡೀಸೆಲ್ ಯಾರ ಕಂಟ್ರೋಲ್ನಾಗಿದೆ? ಪೆಟ್ರೋಲ್ ಡೀಸೆಲ್ ರೇಟ್ ಏರಿದ ಮೇಲೆ ಸಹಜವಾಗಿ ಲೋಕಲ್ಲು ರಾಜ್ಯದೊಳಗೆ ಬೆಲೆ ಏರಿಕೆ ಆಗೋದು ಸಹಜವಾದಂಥ ಪ್ರಕ್ರಿಯೆ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ
ಅಲ್ಲ, ಅವ್ರು ಹಂಗೆ ಮಾಡಿದ್ದು ಸಿ ಎಂ ಅವರು ಈ ಥರ ಕೈ ಎತ್ತುವಂಥ ಕೆಲಸ ಮಾಡಿದ
ಅಲ್ಲ, ಎಲ್ಲೋ ಒಂದ್ ಕಡೆ ಸಿ ಎಂ ಅವರು ತಾಳ್ಮೆ ಕಳ್ಕೊಂಡ್ರ ಅಂತ.
ನಾನೇ ಸಿ
ಎತ್ತುವಂತೆ.
ಸಾರ್ವಜನಿಕ ಸಭೆಯಲ್ಲಿ
ನೋಡಿ, ಮುಖ್ಯಮಂತ್ರಿಗಳು ತಾಳ್ಮೆ ಕಳ್ಕೊಳ್ಳೋಂಥ ಪ್ರಶ್ನೆನೇ ಇಲ್ಲ. ನೀವು ಕೈ ಮಾಡಿದ್ರಂತ ನೀವಂದ್ರೆ ಕೈ ಮಾಡಿದ್ರ ಅವರಿಗೆ ಕೈ ತೋರಿಸಿದ್ರು.
ಹೌದ್ರಿ.
ಏ ಏನು ಏನು ಡ್ಯೂಟಿ ಮಾಡ್ತೀರಿ ನೀವು ಅಂತಂದು ಕೇಳಿದರು. ಅದನ್ನು ಬಿಟ್ಟು ಕ ಬಡ್ಯಕ್ಕೆ ಹೋದರು, ಇದನ್ನೆಲ್ಲ ಮಾ ಅದನ್ನು ಅದನ್ನು ತೋರಿಸಿದ್ರಾ? ನಾನು ಕೇಳ್ತೀನಿ, ಈಗ ಅಲ್ಲಿ ಬಂದು ಮಾಡಿದ್ರಲ್ಲ ಬಿ ಜೆ ಪಿ ಅವರು ಒಬ್ಬರು ಜವಾಬ್ದಾರಿ ಸ್ಥಾನದಾಗ ಇದ್ದಂಥವ್ರು, ಬಿ ಜೆ ಪಿ ಏನು ಮಹಿಳಾ ಮೋರ್ಚಾದಾಗ ಯಾರೋ ಇದ್ದಂಥವ್ರು, ಆ ತಾಯಿ ಸೌಜನ್ಯದ ಕೆಲಸನ ನಾವು ಬಿಡೋಣ ಇವ್ರನ್ನ? ನಾವು ಇವ್ರ ಕಾರ್ಯಕ್ರಮ ಮಾಡಲಿ ಬಿಟ್ರೆ ಅಂದ್ರೆ ಇವ್ರ ಕಾರ್ಯಕ್ರಮ ಮಾಡಂಗಿಲ್ಲ ಈ ರಾಜ್ಯದೊಳಗೆ.
ಅಲ್ಲ, ಅವ್ರೇನೋ ಮಾಡಿದ್ರು ಸರ್, ನಾಡಿನ ದೊರೆ
ಅಲ್ಲ, ಅವ್ರ ಮೇಲೆ ಕೇಸ್ ಆಗಿದೆ ಸರ್.
ನೋಡ್ರಿ, ಲ್ಯಾಂಡ್ ಲ್ಯಾಂಡ್ ಆ್ಯಂಡ್ ಪ್ರಾಬ್ಲಮ್ ಆಗತ್ತೆ ಅನ್ನೋದಕ್ಕೆ ಮಾಡಬಾರ್ದು, ಅದಕ್ಕೆ ಅವ್ರ ಮೇಲೆ ಕೇಸ್ ಆಗೇ ಆಗತ್ತೆ.
ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಈ ಥರ
ನೋಡಿ, ಪೊಲೀಸ್ ಅಧಿಕಾರಿಗಳ ಮೇಲೆ ಮುಖ್ಯಮಂತ್ರಿಗಳು ಕೈ ಮಾಡಿದ್ರೆ ನೀವಂತ್ರಿ ಕೈ ಮಾಡಿಲ್ಲ, ನಾನು ವೇದಿಕೆ ಮೇಲೆ ಇದ್ದೆ.
ಅಲ್ಲ, ಆ ರೀತಿ ಮಾತಾಡೋದು ಅಲ್ಲಿ ಜನರು ಎದುರಿಗೆ ಕರೆದು
ಸಹಜ ನೋಡಿ, ಮುಖ್ಯಮಂತ್ರಿಗಳವರು ಅವ್ರ ಕರ್ಕ ಏನಂತೇಳಿ ಏನಂತ ಕೇಳಿದರು?
ಅಲ್ಲ ಶಬ್ದಗಳು
ಯಾರು ಅವ್ರಿಗೆಲ್ಲ ಒಳಗಡೆ ಬಿಟ್ಟರೆ ಯಾರು ಏನು ಕೆಲಸ ಮಾಡ್ತೀರಿ ನೀವು ಅಧಿಕಾರಿಗಳಂತ ಕೇಳಿದ್ರು ಅಷ್ಟೇ.
ಅಲ್ಲ, ಹಿಂದೊಮ್ಮೆ ಹಿಂದೊಮ್ಮೆ ಡಿ ಸಿ ಅವ್ರಿಗೂ ಮಾತನಾಡಿದಾಗೂ ಕೂಡ ಈ ತರ ಇತ್ತು. ಇವಾಗ ನಿನ್ನೇನು ಪೊಲೀಸ್ ಅಧಿಕಾರಿಗಳು ಯಾವನೋ ಅಂತ
ಆ ರೀತಿ ನೋಡಿ, ಮುಖ್ಯಮಂತ್ರಿಗಳು ಎರಡು ತಾಳ್ಮೆ ಕಳ್ಕೊಳ್ಳೋಂಥ ಪ್ರಶ್ನೆ ಇಲ್ಲ, ತಾಳ್ಮೆ ಸಫಿಷಿಯೆಂಟ್ ಇದೆ ನಮ್ಮ ಮುಖ್ಯಮಂತ್ರಿಗಳಿಗೆ.
ಒಟ್ಟಾರೆಯಾಗಿ ಮುಖ್ಯಮಂತ್ರಿಗಳು ತಾಳ್ಮೆ ಕಳ್ಕೊಂಡಿದಾರ ಅಂತ.
ಇದ್ದಕ್ಕೆ ತಾಳ್ಮೆ ಇದ್ದಕ್ಕೇ ಈ ರಾಜ್ಯದೊಳಗೆ ಬಡವರು ಸಾಮಾಜಿಕ ನ್ಯಾಯದಾಗ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ತಾಳ್ಮೆ ಕಳ್ಕೊಳ್ಳೋಂಥ ಪ್ರಶ್ನೆ ಬರೋಂಗಿಲ್ಲ ಮುಖ್ಯಮಂತ್ರಿ.